ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾವು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಟಾಪಿಕ್ ವೈಸ್ ನಾವು ಕ್ಲಾಸನ್ನು ನೋಡ್ತಾ ಬಂದಿದ್ವಿ. ಅದರಲ್ಲಿ ಕೊನೆಯದಾಗಿ ನಾನು ಮಾನವನ ವಿಕಾಸದ ಹಂತಗಳಲ್ಲಿ ಪೂರ್ವ ಬಾಲ್ಯಾವಸ್ಥೆ ಮತ್ತು ಉತ್ತರ ಬಾಲ್ಯಾವಸ್ಥೆ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಈ ವಿಡಿಯೋದಲ್ಲಿ ತಾರುಣ್ಯಾವಸ್ಥೆ ಬಗ್ಗೆ ತಿಳ್ಕೊಳ್ಳೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬನ್ನಿ, ಇವಾಗ ತಾರುಣ್ಯಾವಸ್ಥೆ ಬಗ್ಗೆ ತಿಳ್ಕೊಳ್ಳೋಣ. ತಾರುಣ್ಯಾವಸ್ಥೆ ಅಂತ ಹೇಳಿದ್ರೆ 13ರಿಂದ 19 ವರ್ಷದವರೆಗಿನ ಅವಧಿಯನ್ನು ತಾರುಣ್ಯಾವಸ್ಥೆ ಅಂತ ಗುರುತಿಸಲಾಗಿದೆ. ವ್ಯಕ್ತಿಯ ಜೀವನದ ಪ್ರಮುಖವಾದ ಹಾಗೂ ಜೀವನದ ತಿರುವಿನಿಂದ ಕೂಡಿದ ಘಟ್ಟವೆಂದರೆ ಅದು ತಾರುಣ್ಯಾವಸ್ಥೆ. ಈ ತಾರುಣ್ಯಾವಸ್ಥೆಯು ವ್ಯಕ್ತಿಯ ಜೀವಿತಾವಧಿಯಲ್ಲಿ ಕಡಿಮೆ ಅವಧಿಯ ಹಂತವಾದರೂ ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ, ಸಾಮಾಜಿಕವಾಗಿ, ಆಧ್ಯಾತ್ಮಿಕವಾಗಿ, ಲೈಂಗಿಕವಾಗಿ ಮಹತ್ತರವಾದ ಬದಲಾವಣೆಯನ್ನು ಕಾಣುವ ಕಾಲ ಯಾವುದು? ತಾರುಣ್ಯಾವಸ್ಥೆ. ಹಾಗೂ ಪರಿಪಕ್ವತೆಯೆಡೆಗೆ ಸಾಗಿಸುವ ಕಾಲವೇ ತಾರುಣ್ಯಾವಸ್ಥೆ. ವ್ಯಕ್ತಿಯನ್ನು ಪರಿಪಕ್ವತೆಯೆಡೆಗೆ ಸಾಗಿಸುವ ಕಾಲ ಯಾವುದು ಅಂತ ಹೇಳಿದ್ರೆ ತಾರುಣ್ಯಾವಸ್ಥೆ. ತಾರುಣ್ಯಾವಸ್ಥೆಯನ್ನು ಆಂಗ್ಲ ಭಾಷೆಯಲ್ಲಿ ಅಡೋಲೆಸೆನ್ಸ್ ಎಂದು ಕರೆಯುತ್ತಾರೆ. ಅಡೋಲೆಸೆನ್ಸ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಅಡೋಲೆಸಿರ್ ಎಂಬ ಪದದಿಂದ ಆರಿಸಲಾಗಿದೆ. ಅಡೋಲೆಸಿರ್ ಎಂದರೆ ಗ್ರೋ ಟು ಮೆಚ್ಯೂರಿಟಿ ಅಥವಾ ಪರಿಪಕ್ವತೆಯೆಡೆಗೆ ಸಾಗುವುದು ಎಂದರ್ಥ. ಇದು ನಿಮಗೆ ಅರ್ಥ ಆಯಿತು ಅಂತ ಭಾವಿಸ್ತೇನೆ. ನೆಕ್ಸ್ಟ್ ನೋಡಿ, ತಾರುಣ್ಯಾವಸ್ಥೆಯ ಅವಧಿಯ ವಯಸ್ಸನ್ನು ನಿರ್ದಿಷ್ಟವಾಗಿ ಹೇಳುವುದು ಕಷ್ಟವಾಗಿದೆ. ಈ ಅವಧಿಯ 12 ವರ್ಷದಿಂದ ಪ್ರಾರಂಭವಾಗಿ ಈ ಅವಧಿಯು 12 ವರ್ಷದಿಂದ ಪ್ರಾರಂಭವಾಗಿ 18 ವರ್ಷಕ್ಕೆ ಕೊನೆಗೊಳ್ಳುತ್ತದೆಂದು ಕೆಲವರು ವಾದಿಸಿದರೆ, ಕೆಲವು ಮನೋವಿಜ್ಞಾನಿಗಳು ತಾರುಣ್ಯಾವಸ್ಥೆಯು 13 ವರ್ಷದಿಂದ 19 ವರ್ಷದವರೆಗಿನ ಅವಧಿ ಎಂದು ವಾದಿಸಿದರು. ಮತ್ತೆ ಕೆಲವರು 13 ವರ್ಷದಿಂದ 19 ವರ್ಷದವರೆಗೆ ವಾದಿಸಿದ್ದಾರೆ. ಒಟ್ಟಾರೆಯಾಗಿ ಹೇಳುವುದಾದರೆ ಆಯಾ ದೇಶದ ವಾಯುಗುಣ, ಆಹಾರ ಪದ್ಧತಿಯನ್ನು ಅವಲಂಬಿಸಿದೆ. ಯಾವುದು? ಈ ತಾರುಣ್ಯಾವಸ್ಥೆ. ಭಾರತ ದೇಶದಲ್ಲಿ 12ರಿಂದ 18ರವರೆಗಿನ ವಯಸ್ಸು ಎಂದು ಅಭಿಪ್ರಾಯಪಡಲಾಗಿದೆ. ತಾರುಣ್ಯಾವಸ್ಥೆಯ ವಯಸ್ಸನ್ನು ಭಾರತದಲ್ಲಿ 12ರಿಂದ 18ವರೆಗಿನ ವಯಸ್ಸನ್ನು ತಾರುಣ್ಯಾವಸ್ಥೆ ಎಂಬುದಾಗಿ ಅಭಿಪ್ರಾಯಪಡಲಾಗಿದೆ. ನೆಕ್ಸ್ಟ್, ತಾರುಣ್ಯಾವಸ್ಥೆಯಲ್ಲಿ ತರುಣ ತರುಣಿಯರಲ್ಲಿ ಕಂಡುಬರುವಂತಹ ಗುಣಲಕ್ಷಣಗಳನ್ನು ತಿಳ್ಕೊಳ್ಳೋಣ. ಈ ಅವಧಿಯಲ್ಲಿ ಹೊಸ ಹವ್ಯಾಸಗಳು, ಪ್ರವೃತ್ತಿಗಳನ್ನು ಕಲಿಯಲು ಪ್ರಾರಂಭಿಸುತ್ತಾರೆ. ಆದುದರಿಂದ ಇದು ಜೀವನದ ವಸಂತಕಾಲ.
ಜೀವನದ ವಸಂತ ಕಾಲ ಯಾವುದು ಅಂತ ಗುರುತಿಸಿದ್ದಾರೆ ಅಂತ ಹೇಳಿದ್ರೆ ತಾರುಣ್ಯಾವಸ್ಥೆ. ಹಾಗೆ ತಾರುಣ್ಯಾವಸ್ಥೆಯಲ್ಲಿ ಹಾರ್ಮೋನ್ಗಳ ಸ್ರವಿಸುವಿಕೆಯಿಂದ ಕಡಿಮೆ ಅವಧಿಯಲ್ಲಿ ದೈಹಿಕವಾದ ಬೆಳವಣಿಗೆ, ಲೈಂಗಿಕ ಬದಲಾವಣೆ, ಸಾಮಾಜಿಕವಾಗಿ ಭಾವನಾತ್ಮಕ ಶೀಘ್ರಗತಿಯಲ್ಲಿ ಬದಲಾವಣೆ ಉಂಟಾಗುವುದರಿಂದ ಈ ಅವಧಿಗೆ ಬೆಳವಣಿಗೆ ಬುಗ್ಗೆ ಎಂದು ಕರೆಯುತ್ತಾರೆ. ಯಾವ ಅವಧಿಯನ್ನು ಬೆಳವಣಿಗೆಯ ಬುಗ್ಗೆ ಎನ್ನುವರು ಅಂತ ಹೇಳಿದ್ರೆ ತಾರುಣ್ಯಾವಸ್ಥೆಯನ್ನು ಕರೆಯುವರು. ಹಾಗೆ ತರುಣ ತರುಣಿಯರಲ್ಲಿ ಉಂಟಾದ ಗಮನಾರ್ಹವಾದ ಬೆಳವಣಿಗೆ ಬುಗ್ಗೆಯಿಂದ ಅವರಲ್ಲಿ ಗೊಂದಲ ಉಂಟಾಗಿ ಉದ್ವೇಗ, ಆವೇಶ ಒಳಗಾಗುವುದರಿಂದ ಈ ಕಾಲವನ್ನು ಉದ್ವೇಗ ಹಾಗೂ ಆವೇಶ ಕಾಲ ಎನ್ನುವರು. ನೋಡಿ, ಇಷ್ಟು ಪಾಯಿಂಟ್ಸ್ ಗೊತ್ತಾಯಿತು. ತಾರುಣ್ಯಾವಸ್ಥೆಯನ್ನು ಏನಂತ ಕರೀತಾರೆ ಅಂದರೆ ಬೆಳವಣಿಗೆಯ ಬುಗ್ಗೆ ಅಂತಲೂ ಕರೀತಾರೆ ಮತ್ತು ಆವೇಶ ಕಾಲ ಅಂತಲೂ ಕರೆಯುತ್ತಾರೆ. ಹಾಗೆ ತಾರುಣ್ಯಾವಸ್ಥೆಯು ಬಾಲ್ಯಾವಸ್ಥೆಯ ಅಂತ್ಯದಿಂದ ವಯಸ್ಕತನದ ಪ್ರಾರಂಭದ ನಡುವೆ ಉಂಟಾಗುವುದರಿಂದ ಈ ಅವಧಿಯನ್ನು ಮಾರ್ಗ ಮಧ್ಯದ ಕಾಲ ಎನ್ನುವರು. ಈ ಪಾಯಿಂಟ್ ತುಂಬ ಇಂಪಾರ್ಟೆಂಟು. ಯಾವ ಒಂದು ಹಂತವನ್ನು ಮಾರ್ಗ ಮಧ್ಯದ ಕಾಲ ಎಂದು ಕರೆಯುವರು ಅಂತ ಹೇಳಿದ್ರೆ ತಾರುಣ್ಯಾವಸ್ಥೆಯನ್ನು. ಪಾಯಿಂಟ್ ನೋಡಿ, ತಾರುಣ್ಯ ವ್ಯವಸ್ಥೆಯಲ್ಲಿ ತರುಣ ಹಾಗೂ ತರುಣಿಯರು ಸ್ವಾತಂತ್ರ್ಯ, ಸ್ವಾವಲಂಬನೆ, ಆರ್ಥಿಕ ಸ್ವಾವಲಂಬನೆಯನ್ನು ಹೊಂದಿರುವುದರಿಂದ ಈ ಅವಧಿಯನ್ನು ಸ್ವಾವಲಂಬನೆ ಅವಧಿ ಎನ್ನುವರು. ಇದೊಂದು ಪಾಯಿಂಟು ಇಂಪಾರ್ಟೆಂಟ್ ಆಗುತ್ತೆ. ಹಾಗೆಯೇ ತಾರುಣ್ಯಾವಸ್ಥೆಯಲ್ಲಿ ತರುಣ ತರುಣಿಯರಲ್ಲಿ ಲೈಂಗಿಕ ಗ್ರಂಥಿಗಳನ್ನು ಲೈಂಗಿಕ ರಸದೂತಗಳನ್ನು ಸ್ರವಿಸುವುದರಿಂದ ದೇಹದಲ್ಲಿ ಲೈಂಗಿಕ ಗುಣಗಳು ಕಾಣಿಸಿಕೊಳ್ಳುತ್ತವೆ. ಹಾರ್ಮೋನುಗಳು ಸಕ್ರಿಯತೆಯಿಂದಾಗಿ ವಿರುದ್ಧ ಲಿಂಗಿಗಳ ನಡುವೆ ಆಕರ್ಷಣೆ ಪ್ರಾರಂಭವಾಗುವುದರಿಂದ ಇದನ್ನು ಆಕರ್ಷಣೆಯ ಕಾಲ ಎಂಬುದಾಗಿ ಕರೆಯಲಾಗುತ್ತದೆ. ತಾರುಣ್ಯಾವಸ್ಥೆಯಲ್ಲಿ ತರುಣ ತರುಣಿಯರಲ್ಲಿ ಮಾನಸಿಕ ಪ್ರೌಢಿಮೆ ಉಂಟಾಗಿ ಪ್ರತಿಯೊಂದು ವಿಷಯವನ್ನು ವಿಶ್ಲೇಷಿಸಿ, ವಿಮರ್ಶೆ ಮಾಡಿ ಪ್ರಶ್ನಿಸುವ ಗುಣ ಹೊಂದಿರುತ್ತಾರೆ. ಪ್ರತಿಯೊಂದನ್ನು ಏಕೆ, ಹೇಗೆ, ಕಾರಣ, ಸಂಬಂಧ ಎಂಬುದಾಗಿ ಪ್ರಶ್ನಿಸುವುದರಿಂದ ಇದನ್ನು ವಿಮರ್ಶಾತ್ಮಕ ಪ್ರಶ್ನಿಸುವ ಕಾಲ ಎನ್ನುವರು. ನೋಡಿ, ತಾರುಣ್ಯಾವಸ್ಥೆಯನ್ನು ಮಾರ್ಗ ಮಧ್ಯದ ಕಾಲ ಎಂಬುದಾಗಿ ಕರೆಯುತ್ತಾರೆ. ಸ್ವಾವಲಂಬನೆಯ ಅವಧಿ ಅಂತಲೂ, ಆಕರ್ಷಣೆಯ ಕಾಲ, ಬೆಳವಣಿಗೆಯ ಬುಗ್ಗೆ ಹಾಗೂ ವಿಮರ್ಶಾತ್ಮಕವಾಗಿ ಪ್ರಶ್ನಿಸುವ ಕಾಲ ಎಂಬುದಾಗಿ ಕರೆಯಲಾಗುತ್ತದೆ. ಹಾಗೆ ತಾರುಣ್ಯಾವಸ್ಥೆಯಲ್ಲಿ ತರುಣ ತರುಣಿಯರಲ್ಲಿ ಸ್ವತಂತ್ರವಾಗಿ ಜೀವನ ನಡೆಸಬೇಕು ಹಾಗೂ ಬಾಳ ಸಂಗಾತಿಯನ್ನು ಆಯ್ಕೆ ಮಾಡಿಕೊಳ್ಳಲು ಪ್ರಾರಂಭಿಸುವುದರಿಂದ ಇದನ್ನು ಆಯ್ಕೆ ಕಾಲ ಎಂಬುದಾಗಿಯೂ ಕೂಡ ಕರೆಯಲಾಗುತ್ತದೆ. ಇದಿಷ್ಟು ತಾರುಣ್ಯಾವಸ್ಥೆಯಲ್ಲಿ ಕಂಡುಬರುವಂತಹ ಗುಣಲಕ್ಷಣಗಳಾಗಿವೆ.
ನೋಡಿ, ಇಲ್ಲಿ ತಾರುಣ್ಯಾವಸ್ಥೆಯಲ್ಲಿ ಕಂಡುಬರುವಂತಹ ಮತ್ತಷ್ಟು ಗುಣಲಕ್ಷಣಗಳನ್ನ ತಿಳ್ಕೊಳ್ಳೋಣ. ಈ ಹಂತದಲ್ಲಿ ತರುಣ ತರುಣಿಯರು ತನಗೆ ಪ್ರಿಯವಾದ ಹಾಗೂ ತನ್ನ ಅಭಿರುಚಿಗಳಿಗೆ ತಕ್ಕಂತಹ ವ್ಯಕ್ತಿಯನ್ನು ಆಯ್ಕೆ ಮಾಡಿಕೊಂಡು ಅವರ ಶೈಲಿಯನ್ನು ಅನುಕರಣೆ ಮಾಡುತ್ತಾ ಅವರನ್ನು ಆರಾಧಿಸುವರು. ಆದುದರಿಂದ ಈ ಕಾಲವನ್ನು ವ್ಯಕ್ತಿ ಪೂಜೆಯ ಕಾಲ ಎಂಬುದಾಗಿಯೂ ಕರೆಯಲಾಗುತ್ತದೆ. ವ್ಯಕ್ತಿಯ ಪೂಜೆಯ ಕಾಲ ಅಂತ ಹೇಳಿದ್ರೆ ಅದು ತಾರುಣ್ಯಾವಸ್ಥೆ. ಇದು ಇಂಪಾರ್ಟೆಂಟ್ ಆಗುತ್ತೆ ಈ ಪಾಯಿಂಟು. ಹಾಗೆ ಈ ಹಂತದಲ್ಲಿ ತನ್ನ ದೇಹದಲ್ಲಿ ಗಮನಾರ್ಹವಾದ ಬದಲಾವಣೆಯಿಂದ ಹಾಗೂ ನಿರ್ನಾಳ ಗ್ರಂಥಿ ಸ್ರವಿಸುವಿಕೆಯ ಫಲವಾಗಿ ಆವೇಶ ಹಾಗೂ ಉದ್ವೇಗ ಉಂಟಾಗುವುದು. ಆದುದರಿಂದ ಈ ಕಾಲವನ್ನು ಆವೇಶ ಹಾಗೂ ಉದ್ವೇಗದ ಕಾಲ ಎಂಬುದಾಗಿಯೂ ಕರೆಯಲಾಗುತ್ತದೆ. ನೋಡಿ, ತಾರುಣ್ಯಾವಸ್ಥೆಯಲ್ಲಿ ಎಷ್ಟೊಂದು ಗುಣಲಕ್ಷಣಗಳು ಕಂಡುಬರುತ್ತವೆ. ಈ ಪಾಯಿಂಟ್ಸ್ ಎಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಹಾಗೂ ತಾರುಣ್ಯಾವಸ್ಥೆಯಲ್ಲಿ ತರುಣ ತರುಣಿಯರು ವಾದ ವಿವಾದ ಮಾಡುವುದು ಹಾಗೂ ಚೇಷ್ಟೆಗಳನ್ನು ಮಾಡುವುದರಿಂದ ಈ ಕಾಲವನ್ನು ಅಶಿಸ್ತಿನ ಕಾಲ ಎಂಬುದಾಗಿಯೂ ಕರೆಯಲಾಗುತ್ತದೆ. ಈ ಹಂತದಲ್ಲಿ ತರುಣ ತರುಣಿಯರು ಭಾವನಾತ್ಮಕ, ಮಾನಸಿಕವಾಗಿ, ಸಾಮಾಜಿಕವಾಗಿ ಅನೇಕ ಸಮಸ್ಯೆಗಳನ್ನು ಎದುರಿಸುವುದರಿಂದ ಈ ಕಾಲವನ್ನು ಸಮಸ್ಯೆಯ ಕಾಲ ಎಂದಲೂ ಕರೆಯಲಾಗುತ್ತದೆ. ಹಾಗೆ ಈ ಹಂತದಲ್ಲಿ ಬಾಲಕ ಬಾಲಕಿಯರು ತಮ್ಮ ಬಗ್ಗೆ ಹೆಚ್ಚು ಹೆಚ್ಚು ಹೊಗಳಿಕೊಳ್ಳುವುದು, ಉತ್ಪ್ರೇಕ್ಷೆ ಮಾತನಾಡುವುದರಿಂದ ಈ ಕಾಲವನ್ನು ವೈಭವೀಕರಣದ ಕಾಲ ಎನ್ನುವರು. ಯಾವ ಕಾಲವನ್ನು ವೈಭವೀಕರಣದ ಕಾಲ ಎನ್ನುವರು ಅಂತ ಹೇಳಿದ್ರೆ ತಾರುಣ್ಯಾವಸ್ಥೆಯನ್ನ. ನೆಕ್ಸ್ಟ್ 14ನೇ ಪಾಯಿಂಟ್ ನೋಡಿ. ಈ ಹಂತದಲ್ಲಿ ಬಾಲಕ ಬಾಲಕಿಯರು ಹೊಸ ಕೌಶಲ್ಯ, ಹವ್ಯಾಸ, ಅಭಿರುಚಿಗಳನ್ನು ಕಲಿಯುವ ಕಾಲವಾದುದರಿಂದ ಕಲಿಕೆಯ ಕಾಲ ಎನ್ನುವರು. ಹಾಗೆ ಈ ಹಂತದಲ್ಲಿ ಬಾಲಕ ಬಾಲಕಿಯರು ಸಾಹಸ ಧೈರ್ಯವನ್ನು ಪ್ರದರ್ಶಿಸಲು ಮುಂದಾಗುವುದರಿಂದ ಈ ಅವಧಿಯನ್ನು ಸಾಹಸದ ಕಾಲ ಎನ್ನುವರು. ಹಾಗೆ ಈ ಹಂತದಲ್ಲಿ ಬಾಲಕ ಬಾಲಕಿಯರು ತನ್ನ ಸಮಾನ ವಯಸ್ಕರ ಮನಸ್ಕರ ಗುಂಪನ್ನು ಕಟ್ಟುವುದರಿಂದ ಈ ಕಾಲವನ್ನು ಗುಂಪುಗಾರಿಕೆಯ ಕಾಲ ಎನ್ನುವರು. ಉದಾಹರಣೆ, ಸಿನಿಮಾ ನೋಡುವವರ ಗುಂಪು, ಕ್ರಿಕೆಟ್ ಆಡುವವರ ಗುಂಪು, ಹೀಗೆ. ಹಾಗೆ ಈ ಹಂತದಲ್ಲಿ ಬಾಲಕ ಬಾಲಕಿಯರು ನನ್ನನ್ನು ಗುರುತಿಸಬೇಕು, ನನ್ನನ್ನು ಇಷ್ಟಪಡಬೇಕೆಂದು ಬಯಸುವುದರಿಂದ ಈ ಕಾಲವನ್ನು ಗುರುತಿಸುವಿಕೆಯ ಕಾಲ ಎನ್ನುವರು. ನೆಕ್ಸ್ಟ್ ಲಾಸ್ಟ್ ಪಾಯಿಂಟ್ 18ದು. ಈ ಹಂತದಲ್ಲಿ ಪ್ರತಿಯೊಬ್ಬ ಬಾಲಕ ಬಾಲಕಿಯರು ಕೂಡ ಒಂದು ಗುಂಪನ್ನು ನಿಭಾಯಿಸಲು ತವಕಿಸುವುದರಿಂದ ಈ ಅವಧಿಯನ್ನು ನಾಯಕತ್ವದ ಕಾಲ ಎನ್ನುವರು. ನೋಡಿ, ತಾರುಣ್ಯಾವಸ್ಥೆಗೆ ಎಷ್ಟೊಂದು ಹೆಸರುಗಳಿವೆ. ಕಲಿಕೆಯ ಕಾಲ, ಸಾಹಸದ ಕಾಲ, ಗುಂಪುಗಾರಿಕೆಯ ಕಾಲ, ಗುರುತಿಸುವಿಕೆಯ ಕಾಲ, ನಾಯಕತ್ವದ ಕಾಲ ಹಾಗೂ ವ್ಯಕ್ತಿ ಪೂಜೆಯ ಕಾಲ, ಆವೇಶ ಹಾಗೂ ಉದ್ವೇಗದ ಕಾಲ, ಅಶಿಸ್ತಿನ ಕಾಲ, ಸಮಸ್ಯೆಯ ಕಾಲ, ವೈಭವೀಕರಣದ ಕಾಲ, ಬೆಳವಣಿಗೆಯ ಬುಗ್ಗೆಯ ಒಂದು ಕಾಲ, ಹಾಗೆ ಮಾರ್ಗ ಮಧ್ಯದ ಕಾಲ ಎನ್ನುವರು. ಮತ್ತು ಸ್ವಾವಲಂಬನೆಯ ಅವಧಿ ಅಂತಲೂ ಕರೆಯುವರು. ಆಕರ್ಷಣೆಯ ಕಾಲ, ಹಾಗೆ ವಿಮರ್ಶಾತ್ಮಕವಾಗಿ ಪ್ರಶ್ನಿಸುವ ಕಾಲ ಯಾವುದು ಅಂತಂತಂದರೆ ತಾರುಣ್ಯಾವಸ್ಥೆ. ಹೀಗೆ ತಾರುಣ್ಯಾವಸ್ಥೆ ಎಂಬುದು ವ್ಯಕ್ತಿಯ ಜೀವಿತಾವಧಿಯಲ್ಲಿ ತುಂಬ ಮುಖ್ಯವಾದಂತಹ ಒಂದು ಅವಧಿಯಾಗಿರುತ್ತೆ. ಇದಿಷ್ಟು ತಾರುಣ್ಯಾವಸ್ಥೆಯಲ್ಲಿ ಕಂಡುಬರುವಂತಹ ಗುಣಲಕ್ಷಣಗಳು. ನೋಡಿ, ಇಲ್ಲಿ ಮಾರ್ಗ ಮಧ್ಯದ ಕಾಲ ಎಂದು ಯಾವ ಹಂತವನ್ನು ಕರೆಯಲಾಗಿದೆ ಅಂತ ಹೇಳಿದ್ರೆ ಉತ್ತರ ತಾರುಣ್ಯಾವಸ್ಥೆ. ಆಕರ್ಷಣೆಯ ಕಾಲ ಎಂದು ಯಾವ ಹಂತವನ್ನು ಕರೆಯಲಾಗಿದೆ ಅಂತ ಹೇಳಿದ್ರೆ ಉತ್ತರ ತಾರುಣ್ಯಾವಸ್ಥೆ. ಹಾಗೆ ವಿಮರ್ಶಾತ್ಮಕ ಪ್ರಶ್ನಿಸುವ ಕಾಲ ಎಂದು ಯಾವ ಹಂತವನ್ನು ಕರೆಯಲಾಗಿದೆ ಅಂದರೆ ತಾರುಣ್ಯಾವಸ್ಥೆ. ನೆಕ್ಸ್ಟ್ ನೋಡಿ, ಯಾವ ಹಂತವನ್ನು ಬೆಳವಣಿಗೆಯ ಬುಗ್ಗೆ ಎನ್ನುವರು ಅಂತ ಹೇಳಿದ್ರೆ ತಾರುಣ್ಯಾವಸ್ಥೆ. ನೆಕ್ಸ್ಟ್ ಕ್ವಶನ್, ಯಾವ ಹಂತವನ್ನು ಲೈಂಗಿಕ ಪಕ್ವತೆಯ ಕಾಲ ಎನ್ನುವರು ಅಂತ ಹೇಳಿದ್ರೆ ಉತ್ತರ ತಾರುಣ್ಯಾವಸ್ಥೆ. ಇವಿಷ್ಟು ತಾರುಣ್ಯಾವಸ್ಥೆಯಲ್ಲಿ ಕಂಡುಬರುವಂತಹ ಗುಣಲಕ್ಷಣಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಾಗಿವೆ. ಈ ತಾರುಣ್ಯಾವಸ್ಥೆಯಲ್ಲಿ ಕಂಡುಬರುವಂತಹ ಗುಣಲಕ್ಷಣಗಳನ್ನು ನಾವು ತಿಳ್ಕೊಂಡ್ವಿ. ಆ ಗುಣಲಕ್ಷಣಗಳನ್ನು ನಾವು ನೋಡಿದಾಗ ಅವರಲ್ಲಿ ಭಾವನಾತ್ಮಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ, ಸಾಮಾಜಿಕವಾಗಿ ಎಷ್ಟೆಲ್ಲ ಬದಲಾವಣೆಗಳಾಗುತ್ತವೆ ಅನ್ನೋದು ನಿಮಗೆ ಅರ್ಥ ಆಗಿದೆ. ಹಾಗಾದರೆ ಈ ಒಂದು ಅವಸ್ಥೆಯಲ್ಲಿ ಮಕ್ಕಳಿಗೆ ನೀಡಬೇಕಾದಂತಹ ಶಿಕ್ಷಣ ಯಾವ ರೀತಿ ಇರಬೇಕು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ವ್ಯಕ್ತಿತ್ವ ನಿರ್ಮಾಣವಾಗಲು ನೇರ ಪ್ರಭಾವ ಬೀರುತ್ತವೆ. ಈ ಹಂತದಲ್ಲಿ ಶಿಕ್ಷಕರು ಹಾಗೂ ಪೋಷಕರು ಮಗುವಿನಲ್ಲಾಗುವ ಬದಲಾವಣೆಗೆ ತಕ್ಕಂತೆ ಮಾರ್ಗದರ್ಶನ, ಸಲಹೆ ನೀಡದಿದ್ದರೆ ಮಗು ದಾರಿ ತಪ್ಪುತ್ತದೆ. ಈ ಹಂತವನ್ನು ಸಮಸ್ಯೆಯ ಕಾಲ ಎಂಬುದಾಗಿಯೂ ಹಾಗೂ ಉದ್ವೇಗದ ಕಾಲ ಎಂದು ಕೂಡ ಕರೆಯುತ್ತಾರೆ. ಹಾಗಾದರೆ ಈ ಹಂತದಲ್ಲಿ, ಅಂದರೆ ಈ ತಾರುಣ್ಯಾವಸ್ಥೆಯ ಅವಧಿಯಲ್ಲಿ ಯಾವ ರೀತಿಯ ಶಿಕ್ಷಣವನ್ನು ನೀಡಬೇಕು ಅಂತ ಹೇಳಿದ್ರೆ ಲೈಂಗಿಕ ಶಿಕ್ಷಣ, ಮೌಲ್ಯ ಶಿಕ್ಷಣ, ಯೋಗ ತರಬೇತಿ ನೀಡುವ ಮೂಲಕ ಮಕ್ಕಳ ವರ್ತನೆಯಲ್ಲಿ ಬದಲಾವಣೆಯನ್ನು ತರಬಹುದಾಗಿದೆ. ತಾರುಣ್ಯಾವಸ್ಥೆಯಲ್ಲಿ ತರುಣ ತರುಣಿಯರು ತಮ್ಮ ಬಾಲ್ಯಾವಸ್ಥೆಯಿಂದ ಪಡೆದ ಉತ್ತಮ ಗುಣಗಳನ್ನು ಅವರು ಉಳಿಸಿಕೊಳ್ಳಲೂಬಹುದು ಅಥವಾ ಉಳಿಸಿಕೊಳ್ಳದೇ ಇರಲೂಬಹುದು. ಆದುದರಿಂದ ಅವರಿಗೆ ಉತ್ತಮವಾದ ಶಿಕ್ಷಣವನ್ನು ನೀಡುವುದರ ಮೂಲಕ ಅವರಲ್ಲಿ ಉತ್ತಮವಾದ ರೀತಿಯಲ್ಲಿ ಅವರ ವರ್ತನೆಯಲ್ಲಿ ಬದಲಾವಣೆಯನ್ನು ತರಬಹುದಾಗಿದೆ.